ದಾಸನಪುರ ಸುರೇಶ್ ಅಂತಕ್ಕಂಥ ಒಬ್ಬ ದಲಿತ ಯುವಕನನ್ನು ಅಶೋಕು ಮತ್ತು ಶ್ರೀನಿವಾಸ ಎಂಬವರ ಮನೆ ಮುಂದೆ ಕೊಲೆ ಮಾಡಲಾಗಿತ್ತು ರಾತ್ರಿ ಸುಮಾರು ಹತ್ತು ಮೂವತ್ತರಲ್ಲಿ.
ಭೀಮ್ ಜೈ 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 ಭೀಮ್.
ಇವತ್ತು ಸುರೇಶನನ್ನು ಕಳ್ಕೊಂಡಂಥ ತಾಯಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನಮ್ಮ ಹೋರಾಟ.
ಉನ್ನತ ಅಧಿಕಾರಿಗಳ ಗಮನಕ್ಕೆ ತರೋದಿಲ್ಲ, ಮತ್ತು ಶ್ವಾನದಳ ಬರೋದಿಲ್ಲ.
ಬೇಕು, ಸಿಒಡಿ ತನಿಖೆಯಾಗಲೇಬೇಕು. ದಲಿತರ
ದಲಿತರ ಮೇಲೆ ಭಾಳ ದೌರ್ಜನ್ಯವನ್ನು ಪೊಲೀಸ್ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ.
ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಯುವಕ ಸುರೇಶನ ಕೊಲೆಯನ್ನು ಸಿಒಡಿ ತನಿಖೆಗೆ
ಇದು ಮರ್ಡ್ರೆ ಅಂತ ಹೇಳಿದ್ದಾರೆ, ಮಹಾನಂದ ಅವರು ಹೇಳಿದ್ದಾರೆ, ಚಂದ್ರಪ್ಪ ಅವರು ಹೇಳಿದ್ದಾರೆ.
ಪ್ರಾಮಾಣಿಕವಾಗಿ ತನಿಖೆ ಮಾಡದ ಇನ್ಸ್ಪೆಕ್ಟರ್ ವಿಶ್ವನಾಥ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಈ ಸಮಾಜದ ಸ್ವಾಸ್ಥ್ಯವನ್ನ, ಸಮಾಜದಲ್ಲಿ ಅರಾಜಕತೆಯನ್ನ, ಸಮಾಜದಲ್ಲಿ ನಡೆಯುವಂತ ದೌರ್ಜನ್ಯಗಳನ್ನ, ಸಮಾಜದಲ್ಲಿ ನಡೆಯುವಂತ ಅಪರಾಧಗಳನ್ನ ತಡೆ ಹಿಡಿಯುವಂತಹ ಪೊಲೀಸ್ನವರೇ ಒಂದಷ್ಟು ತಪ್ಪುಗಳನ್ನ ಮಾಡಿದಾಗ ಕೆಲ ಪ್ರಕರಣಗಳಲ್ಲಿ ನ್ಯಾಯ ಸಿಗೋದಿಲ್ಲ ಅನ್ನೋದಕ್ಕೆ ಆನೇಕಲ್ ತಾಲೂಕಿನ ದಾಸನಪುರದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಒಂದು ನವೆಂಬರ್ ಐದರಂದು ನಡೆದಂತಹ ಆ ಒಂದು ಪ್ರಕರಣವೇ ಸಾಕ್ಷಿಯಾಗಿದೆ. ಇದು ಕೊಲೆ ಅಂತೇಳಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ರು ಕೂಡ ವ್ಯವಸ್ಥಿತವಾಗಿ ಎಲ್ಲೋ ಒಂದು ಕಡೆ ಪೊಲೀಸ್ನವರೇ ಮುಚ್ಚಾಕ್ಬಿಟ್ರಾ, ಈ ರೀತಿಯಾದಂತ ಹಲವು ಅನುಮಾನಗಳು ಅಂದೇ ಕಾಡಿತ್ತು. ಅಂದು ಈ ಒಂದು ಸಾವಿನ ತನಿಖೆಯನ್ನ ಸಮಗ್ರವಾಗಿ ಅಂದಿನ ಅಧಿಕಾರಿಗಳೇ ಮಾಡಿದ್ರೆ ಇಂದು ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ದಲಿತ ಪ್ರಗತಿಪರ ಒಕ್ಕೂಟದಿಂದ ಇವತ್ತು ಅಹೋರಾತ್ರಿ ಧರಣಿ ನಡೀತಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಐದರಂದು ಸುರೇಶ್ ಅವರ ಹೆಣ ಅವರ ಮನೆ ಬಾಗಿಲಿನಲ್ಲಿಯೇ ಸಿಕ್ತು. ಮೂಗಿನಲ್ಲಿ ರಕ್ತ ಬಂದಿತ್ತು, ತಲೆ ಬಳಿ ಕೂಡ ರಕ್ತ ಬಂದಿದ್ದಂತ ಭಾವಚಿತ್ರಗಳು ಎಲ್ಲೆಡೆ ಕೂಡ ಹರಿದಾಡಿತ್ತು. ಆದ್ರೆ ಅವತ್ತು ಪೊಲೀಸ್ನವರು ಯಾವ ರೀತಿಯಾದಂಥ ತನಿಖೆ ಮಾಡಿದ್ರೋ ಗೊತ್ತಿಲ್ಲ. ಆದ್ರೆ ಇವತ್ತು ಆ ಒಂದು ತನಿಖೆಯನ್ನ ಸಿಒಡಿಗೆ ವಹಿಸಬೇಕು, ಸಮಗ್ರವಾದಂತಹ ತನಿಖೆ ಆಗ್ಬೇಕು ಅಂತೇಳಿ ಪ್ರಗತಿಪರ ಒಕ್ಕೂಟಗಳ ವತಿಯಿಂದ ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಎಲ್ಲ ದಲಿತ ಪ್ರಗತಿಪರ ಒಕ್ಕೂಟದಿಂದ ಧರಣಿಯನ್ನ ನಡೆಸುತ್ತಿದ್ದಾರೆ. ಈ ಒಂದು ಹೋರಾಟದಲ್ಲಿ ಹಿರಿಯ ದಲಿತ ಹೋರಾಟಗಾರರಾದಂಥ ರಾವಣ, ಹಾಗೆ ವೆಂಕಟೇಶ್ ಮೂರ್ತಿ, ಸುರೇಶ್ ಪೋತ, ಹಾಗೆ ಇನ್ನಿತರ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ ಈ ಒಂದು ಸಾವು ಯಾವುದೇ ಅಸಹಜ ಸಾವಲ್ಲ, ಇದು ಕೊಲೆ ಅಂತಲೇ ಅವರು ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಒಂದಷ್ಟು ಅನುಮಾನಗಳಿಗೆ ಪೂರಕವಾಗುವಂತ ಅಂಶಗಳನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ಒಂದು ಅಹೋರಾತ್ರಿಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾವ ಮುಖಂಡರು ಏನ್ ಮಾತನಾಡಿದ್ರು, ಅವತ್ತು ಸುರೇಶನಿಗೆ ಆದಂತಹ ಅನ್ಯಾಯ ಏನು, ಅವನ ಕುಟುಂಬಕ್ಕೆ ಇವತ್ತು ಏನು ನ್ಯಾಯ ಸಿಗಬೇಕು, ಇದಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಏನ್ ಮಾಡ್ಬೇಕು ಮತ್ತು ಈ ಒಂದು ಪ್ರಕರಣವನ್ನ ಸಿಒಡಿಗೆ ಕೂಡಲೇ ವಹಿಸಬೇಕು ಅಂತೇಳಿ ಹೋರಾಟವನ್ನ ನಡೆಸ್ತಿದ್ದಾರೆ. ಈ ಒಂದು ಹೋರಾಟ ಈಗಾಗಲೇ ಹಲವು ವರ್ಷಗಳ ಕಾಲ ನಡೆದಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟಕ್ಕೆ ಅಥವಾ ಸುರೇಶನ ಸಾವಿಗೆ ನ್ಯಾಯಯುತವಾದಂತಹ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಈ ಹೋರಾಟ ಮತ್ಯಾವ ತಿರುವನ್ನ ಪಡ್ಕೊಳ್ಳುತ್ತೆ? ಇದಕ್ಕೆ ಅವಕಾಶ ಮಾಡಿಕೊಡದಂತೆ ಪೊಲೀಸ್ನವರು ಯಾವ ರೀತಿಯಾಗಿ ಜವಾಬ್ದಾರಿಯುತವಾದಂತಹ ಪಾತ್ರವನ್ನ ವಹಿಸ್ತಾರೆ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ. ಈಗ ಈ ಒಂದು ಸುರೇಶನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಐದರಂದು ನಡೆದಂತ ಆ ಒಂದು ಸಾವಿನ ಪ್ರಕರಣ ಇದು ಯಾವ ತಿರುವನ್ನ ಪಡ್ಕೊಳ್ಳುತ್ತೆ ಅನ್ನೋದು ಕುತೂಹಲವೇ ಕೆರಳಿಸಿದೆ. ಇದರ ನಡುವೆ ಯಾವ ಮುಖಂಡರು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಒಪ್ಪಿಸಬೇಕು, ಒಪ್ಪಿಸಬೇಕು, ಒಪ್ಪಿಸಬೇಕು. ಸಿಒಡಿ ತನಿಖೆಯಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ದಲಿತ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಯುವಕ ಸುರೇಶನ ಕೊಲೆಯನ್ನು ಸಿಒಡಿ ತನಿಖೆಗೆ ಪ್ರಾಮಾಣಿಕವಾಗಿ ತನಿಖೆ ಮಾಡದ ಇನ್ಸ್ಪೆಕ್ಟರ್ ವಿಶ್ವನಾಥ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ತನಿಖೆಗೆ ಒಪ್ಪಿಸಬೇಕು. ದಲಿತರ ಯುವಕ ಸುರೇಶನ ತನಿಖೆಯನ್ನು ಸಿಒಡಿಗೆ ಕೊಲೆ ಪ್ರಕರಣವನ್ನು ಕೈಬಿಟ್ಟ ಇನ್ಸ್ಪೆಕ್ಟರ್ ವಿಶ್ವನಾಥನ್ನು ಅಮಾನತು ಮಾಡಿ, ಕೊಲೆ ಪ್ರಕರಣ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಸುರೇಶನ ಕೊಲೆ ಪ್ರಕರಣವನ್ನು ಸಿಒಡಿ ತನಿಖೆಗೆ ಒಪ್ಪಿಸಬೇಕು, ಬೇಕೇ ಬೇಕು.
ಎರಡು ಸಾವಿರದ ಇಪ್ಪತ್ತ ಐದರಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ದಾಸನಪುರ ಸುರೇಶ್ ಅಂತಕ್ಕಂಥ ಒಬ್ಬ ದಲಿತ ಯುವಕನನ್ನು ಅಶೋಕು ಮತ್ತು ಶ್ರೀನಿವಾಸ ಎಂಬವರ ಮನೆ ಮುಂದೆ ಕೊಲೆ ಮಾಡಲಾಗಿತ್ತು ರಾತ್ರಿ ಸುಮಾರು ಹತ್ತು ಮೂವತ್ತರಲ್ಲಿ. ಆವತ್ತು ದಲಿತ ಸಂಘಟನೆಗಳು ಪ್ರಬಲವಾಗಿ ಕೂಗನ್ನು ಕೂಗಿದಂಥ ಸಂದರ್ಭದಲ್ಲಿ ಇಪ್ಪತ್ತ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಒಂದರಂದು ಅತ್ತಿಬೆಲೆ ಪೊಲೀಸ್ ಠಾಣೆಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಪ್ರಕರಣವನ್ನು ಆನೇಕಲ್ನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಹಾನಂದ್ರವರಿಗೆ ಆವತ್ತಿನ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಮಲ್ಲೇಶ್ರವರು ಇದರ ತನಿಖೆಯ ಜವಾಬ್ದಾರಿಯನ್ನು ಕೊಟ್ಟರು. ಆದರೆ ತನಿಖೆಯನ್ನು ಜವಾಬ್ದಾರಿಯನ್ನು ಕೊಡಲಿಕ್ಕೆ ಮುಂಚಿತವಾಗಿ ನಾವು ಯೋಚನೆಯನ್ನು ಮಾಡಬೇಕು. ಇವತ್ತು ಮಾಧ್ಯಮದ ಮಿತ್ರರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಒಂದು ಕೊಲೆ ಪ್ರಕರಣವನ್ನು ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ತನಿಖೆ ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಈ ಸಮಾಜದ ಎಲ್ಲ ನಾಗರಿಕರಿಗೂ ಗೊತ್ತಿದೆ. ಆದರೆ ರಾತ್ರಿ ಕೊಲೆ ಆಗಿರ್ತಕ್ಕಂಥ ಪ್ರಕರಣವನ್ನು ಇನ್ಸ್ಪೆಕ್ಟರ್ ವಿಶ್ವನಾಥ್ರವರು ಮೂರು ಜನ ಪಿ ಸಿಗಳನ್ನು ಕಳಿಸ್ಕೊಡ್ತಾರೆ. ಹರೀಶು, ನ ಪ್ರಕಾಶು, ನಾಗರಾಜ್ ಅಂತಕ್ಕಂಥ ಮೂರು ಜನ ಪಿ ಸಿಗಳನ್ನು ಬೆಳಿಗ್ಗೆ ಆರು ಮೂವತ್ತರಲ್ಲಿ ಅವರ ಮನೆ ಹತ್ರ ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಅವರು ಏಕಾಏಕಿ ಉನ್ನತ ಅಧಿಕಾರಿಗಳ ಗಮನಕ್ಕೆ ತರೋದಿಲ್ಲ, ಮತ್ತು ಶ್ವಾನದಳ ಬರೋದಿಲ್ಲ, ಬೆರಳಚ್ಚು ತಜ್ಞರ ಗಮನಕ್ಕೂ ಸಹ ಬರೋದಿಲ್ಲ, ಮತ್ತು S P, D O S P ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ಕೊಡದೇನೆ ಏಕಾಏಕಿ ನಾಗರಾಜು ಮತ್ತು ಹರೀಶು ಮತ್ತು ಪ್ರಕಾಶ್ ಅಂತಕ್ಕಂಥ ಮೂರು ಜನ ಪಿ ಸಿಗಳು ಇವ್ರೇನು ಮಾಡ್ತಾರೆ, ಒಂದು ಪಂಚೆ ಬಟ್ಟೆನಲ್ಲಿ ಏನು ಶವವನ್ನು ತೆಗೆದುಕೊಂಡು ಒಂದು ಟೆಂಪೋದಲ್ಲಿ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಯಾಕೆ ವಿಶ್ವನಾಥ್ರವರು ಆ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಬ್ಬ ಉನ್ನತ ಅಧಿಕಾರಿ ವಿಶ್ವನಾಥ್ರವರು ಈ ಕೊಲೆಯನ್ನು ಯಾಕೆ ನೀವು ಉನ್ನತ ಅಧಿಕಾರಿಗಳ ಗಮನಕ್ಕೆ ತರಲಿಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಆದರೆ ಇದರ ಹಿನ್ನೆಲೆಯನ್ನು ನಾವು ಹುಡುಕೊಂಡು ಹೋಗ್ತಾ ಇದ್ದರೆ ವಿಶ್ವನಾಥ್ರವರು ಏನು ಶ್ರೀನಿವಾಸು ಮತ್ತು ಅಶೋಕ್ ಎಂಬತಕ್ಕಂಥ ಕುಟುಂಬದ ಅವರ ಭೂವ್ಯಾಜ್ಯದಲ್ಲಿ ಸುಮಾರು ಹದಿನೈದು ದಿನಗಳ ಮುಂಚೆ ಇದರಲ್ಲಿ ಭಾಗಿಯಾಗ್ತಾರೆ. ಹದಿನೈದು ದಿನಗಳ ಮುಂಚೆ ಭಾಗಿಯಾದ ನಂತರ ಈ ದಾಸನಪುರ ಸುರೇಶನ ಕೊಲೆ ಪ್ರಕರಣ ನಡೆದು ಬಿಡುತ್ತೆ. ಕೊಲೆ ಪ್ರಕರಣ ನಡೆದ ನಂತರ ಇದನ್ನು ಭೂವ್ಯಾಜ್ಯವನ್ನು ಬಿಟ್ಟು ಅಶೋಕ್ ಮತ್ತು ಶ್ರೀನಿವಾಸರವರಿಗೆ ಬೆಂಬಲವಾಗಿ ಈ ಕೊಲೆ ಪ್ರಕರಣದಲ್ಲಿ ನಿಂತ್ಕೊಳ್ತಾರೆ. ಆದರೆ ದಲಿತ ಯುವಕ ಸತ್ತಿರ್ತಕ್ಕಂಥದ್ದನ್ನು ಯಾವುದೇ ಗಣನೆಗೆ ತೆಗೆದುಕೊಳ್ಳದೆ, ಯಾವುದೇ ಅಧಿಕಾರಿಗಳ ಗಮನಕ್ಕೂ ಸಹ ತರದೆ, ಮತ್ತು ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ಗಮನಕ್ಕೂ ತರದೆ ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ವಿಶ್ವನಾಥ್ರವರು ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗಿದೆ. ಇವತ್ತು ಯಾವುದೇ ಅಧಿಕಾರಿ ತನಿಖೆ ಮಾಡಿದ್ರು ಸಹ ಸ್ಟಾರ್ಟಿಂಗಲ್ಲೇನು ಪ್ರಾರಂಭದಲ್ಲೇನೇ ಇದರ ಕೊಲೆ ಪ್ರಕರಣದ ಎಲ್ಲ ಸಾಕ್ಷ್ಯಗಳನ್ನು ವಿಶ್ವನಾಥ್ರವರು ನಾಶ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳೇ ಎಲ್ಲ ಅಧಿಕಾರಿಗಳನ್ನು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು. ಮತ್ತು ಏನು ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆವತ್ತಿನ ತನಿಖ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಹಾನಂದ್ ಸರ್ ಅವರು ಒಂದು ಮಾತನ್ನು ಹೇಳ್ತಾರೆ ನಮಗೆ, ಹೋರಾಟಗಾರರಿಗೆ, ನೀವು ಫೋರೆನ್ಸಿಕ್ ಲ್ಯಾಬ್ನವರು ನಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಬೆನ್ನಿನ ಹಿಂಭಾಗದಲ್ಲಿ ಟ್ರಯಾಂಗಲ್ ಅಂದರೆ ಬಾಕ್ಸ್ನ ರೂಪದಲ್ಲಿ ಒಂದು ಗುರುತಿದೆ, ಮತ್ತು ತೊಡೆಯ ಮೇಲೆ ಹಿಂಭಾಗದಲ್ಲಿ ಒಂದು ಉದ್ದವಾದ ಒಂದು ಮಾರ್ಕ್ ಇದೆ, ಮತ್ತು ಕತ್ತಿನ ಹಿಂಭಾಗದಲ್ಲಿ ಒಂದು ದೊಡ್ಡವಾದಂಥ ಪೆಟ್ಟು ಬಿದ್ದಿದೆ, ಇದನ್ನು ಬಹುಶಃ ಒಂದು ಮೂರು ಜನ ಹೊಡೆದಿರಬಹುದು ಅಂತ ಒಂದು ಬಲವಾದ ಪೆಟ್ಟಾಗಿದೆ, ಅದರಿಂದ ಅದನ್ನು ತನಿಖೆ ಮಾಡಿ ಅಂತ ಹೇಳ್ತಾರೆ. ಆದರೆ ಅದನ್ನು ತನಿಖೆ ಮಾಡೋದೇ ಇಲ್ಲ. ಆದರೆ ಇವತ್ತು ಏನಾಗಿದೆ ಪ್ರಕರಣ ಸುಮಾರು ಇಷ್ಟು ವರ್ಷಗಳಾದ್ರೂ ಸಹ ಯಾವುದೇ ತನಿಖೆಯನ್ನು ಮಾಡದೆ, ಕೊಲೆ ಆರೋಪಿಗಳನ್ನು ಪತ್ತೆ ಹಚ್ಚದೆ ಮೀನಾಮೇಷವನ್ನು ಎಣಿಸ್ತಕ್ಕಂಥ ಈ ಪೊಲೀಸ್ ವ್ಯವಸ್ಥೆನ ಧಿಕ್ಕರಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತು ಏಳು ಏಳು ಎರಡು ಸಾವಿರದ ಇಪ್ಪತ್ತ ಮೂರರಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟದ ಮುಖಂಡರುಗಳು ಮಾನ್ಯ ಗೃಹ ಸಚಿವರೊಂದಿಗೆ ಸುಮಾರು ನಾಲ್ಕು ಜನ ನಾಲ್ಕು ಶಾಸಕರುಗಳನ್ನು ಜೊತೆಗೂಡಿಸಿ ಇವತ್ತು ಆ ಗೃಹ ಸಚಿವರ ಕಚೇರಿಯಲ್ಲಿ ಸುಮಾರು ಒಂದು ತಾಸುಗಳ ಕಾಲ ಇದರ ಬಗ್ಗೆ ಚರ್ಚೆಯನ್ನು ಮಾಡಿ ಕ್ರಮ ಕೈಗೊಳ್ಳಬೇಕು, ಆರೋಪಿಗಳನ್ನು ಬಂಧಿಸಬೇಕು ಅಂತಕ್ಕಂಥ ಚರ್ಚೆಯನ್ನು ಮಾಡಿದ್ವಿ. ಆವತ್ತಿನ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಖಡಕ್ಕಾದಂಥ ಸೂಚನೆಯನ್ನು ಕೊಡ್ತಾರೆ. ಇದರಲ್ಲಿ ಎಷ್ಟೇ ಪ್ರಭಾವಶಾಲಿಗಳಾಗಿದ್ದರೂ ಸಹ ಆರೋಪಿಗಳನ್ನು ಪತ್ತೆ ಹಚ್ಚಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸಬೇಕು ಅಂತಕ್ಕಂಥ ಮಾತನ್ನು ಅಂದಿನ ಗೃಹ ಸಚಿವರು ಹೇಳಿದ ಮೇಲೆ ತನಿಖೆಯನ್ನು ಪ್ರಾರಂಭ ಮಾಡಿದಂಥ ಆವತ್ತಿನ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ಪುರುಷೋತ್ತಮ್ರವರು ತನಿಖೆಯನ್ನು ಮಾಡದೆ ವಿಶ್ವನಾಥ್ರವರ ಚೇಲಾ ರೀತಿಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಇವತ್ತಿಗೂ ಸಹ ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಂಗಾಗಿ ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅನೇಕ ಬಾರಿ ಜಿಲ್ಲಾ ವರಿಷ್ಠಾಧಿಕಾರಿಗಳ ದಲಿತರ ಕುಂದುಕೊರತೆ ಸಭೆಯಲ್ಲಿ ಪ್ರಶ್ನೆಯನ್ನು ಮಾಡಿದ್ದೀವಿ, ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ದೀವಿ. ಕಳೆದ ಡಿಸೆಂಬರ್ನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ದಲಿತ ಮುಖಂಡರ ಸಭೆಯನ್ನು ಕರೆದಂಥ ಸಂದರ್ಭದಲ್ಲಿ ನಾವು ಆವತ್ತು ಒತ್ತಾಯವನ್ನು ಮಾಡಿದ್ದೀವಿ. ನೀವು ಈ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಆಗಲಿಲ್ಲ, ಆರೋಪಿಗಳನ್ನು ಬಂಧಿಸಲಿಕ್ಕೆ ಆಗಲಿಲ್ಲ, ಇದುವರೆಗೂ ದಲಿತರ ಶವಗಳ ಮೇಲೆ ಅಂದರೆ ದಲಿತರ ಸಮಾಧಿಗಳ ಮೇಲೆ ಪೊಲೀಸ್ ಇಲಾಖೆ ಗೋರಿಯನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ಒಪ್ಪಿಸಬೇಕು ಅಂತ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಜಿಲ್ಲೆ ಏನು ಜಿಲ್ಲಾ ಡಿ ಒ ಸಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಾವು ಒಂದು ಮನವಿ ಮನವಿ ಪತ್ರವನ್ನು ಕೊಟ್ಟರೆ ನಾವು ಸಿ ಒ ಡಿಗೆ ವರ್ಗಾವಣೆ ಮಾಡ್ತೀವಿ ಈ ಕೊಲೆ ಪ್ರಕರಣವನ್ನು ಅಂತೇಳಿ ಆವತ್ತು ಆಶ್ವಾಸನೆಯನ್ನು ಕೊಡ್ತಾರೆ. ಆದರೆ ಅದರ ಮಧ್ಯದಲ್ಲಿ ನಮ್ಮ ಆನೇಕಲ್ನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ತಿಪ್ಪೇಸ್ವಾಮಿರವರಿಗೆ ಅದರ
ಕ್ಯಾಪ್ ಇದೆ, ಅದ್ರ ಮೇಲೆ ತಲೆ ಮೇಲೆ ಕ್ಯಾಪ್ ಇತ್ತು. ಆಮೇಲೆ ಮಾ ಮೂಗಲ್ಲಿ ಮಾತ್ರ ಬ್ಲೇಡ್ ಬಂದಿದೆ. ಆದರೆ ಅದನ್ನು ಮುಚ್ಚೆ ಮುಚ್ಚಾಕೋದಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಡಿ ವಿ ಎಸ್ ಪಿ ಆಗಲಿ, ಯಾವುದೇ ಉನ್ನತ ಅಧಿಕಾರಿಗಳು ಆ ಸ್ಪಾಟ್ಗೆ ಬಂದಿಲ್ಲ. ಮೂರು ಜನ ಪಿ ಸಿಗಳನ್ನ ಕಳಿಸಿ ಆ ಬಾಡಿಯನ್ನು ಎತ್ಕೊಂಡೋಗಿ ಏನೋ ವೈದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಉದ್ದೇ ನಮ್ಮ ಪ್ರಕಾರ ಈ ಹೋರಾಟ ಏನಂದರೆ, ಇವತ್ತು ಸುರೇಶನನ್ನು ಕಳ್ಕೊಂಡಂಥ ತಾಯಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನಮ್ಮ ಹೋರಾಟ. ಇವತ್ತು ಈ ಕ್ಷೇತ್ರದಲ್ಲಿ ದಲಿತರ ಪ್ರಕರಣಗಳು ಇವತ್ತು ಹೆಚ್ಚು ಹೆಚ್ಚು ಪೊಲೀಸರು ಅದನ್ನು ಹಂತ ಹಂತವಾಗಿ ರೌಡಿ ಶೀಟ್ಗಳನ್ನು ಮಾಡಿ ಅವ್ರನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಮೇಲ್ಜಾತಿಯವರು ಯಾವುದಾದ್ರೂ ಕೇಸ್ ಕೊಟ್ಟರೆ ಅದನ್ನು ರಾಜಿ ಮಾಡ್ತಾರೆ. ದಲಿತರ ಮೇಲೆ ದೂರನ್ನು ಕೊಟ್ಟರೆ ಎಫ್ I R ಅನ್ನು ಹಾಕಿ ಅವ್ರನ್ನ ರೌಡಿ ಶೀಟರಾಗಿ ಅವ್ರನ್ನ ಇದು ಮಾಡ್ತಾಯಿದ್ದಾರೆ. ಇಂಥ ಪೊಲೀಸ್ ಅಧಿಕಾರಿಗಳು ಈ ಈಗ ಆನೇಕಲ್ ತಾಲೂಕಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳಂದರೆ ಮಾಧ್ಯಮ ಮೂಲಕ ಹೇಳೋದಾದರೆ ಅವರು ಸುಮಾರು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಕೊಟ್ಬಿಟ್ಟು ಬಂದಿರ್ತಾರೆ. ಆದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದಕ್ಕೆ ಅವರು ಈ ಈ ತಾಲೂಕಿಗೆ ಬರ್ತಾ ಇರೋದು ದಲಿತರಿಗೆ ಯಾವುದೇ ಕಾರಣಕ್ಕಾಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಬಂದಿರೋದಂತಲ್ಲ. ಆದರೆ ಅವರು ದಲಿತರ ಕುಂದುಕೊರತೆಗಳ ಸಭೆಯನ್ನು ಕರೆದಾಗ ಯಾರಿಗೂ ಇಷ್ಟ ಆದವ್ರಿಗೆ, ಅವ್ರಿಗೆ ಮೆಚ್ಚುಗೆ ಆಗೋರಿಗೆ ಫೋನ್ಗಳ ಮುಖಾಂತರ ಕರೆಸಿ ಆ ಸಭೆಯನ್ನು ಮಾಡಿ ಕಳಿಸ್ತಾ ಇದ್ದಾರೆ. ಆದರೆ ನನ್ನ ಪ್ರಶ್ನೆ ಏನಂದರೆ, ಇವತ್ತು ಸುರೇಶ್ ಹೇಳಿದ್ದಾರೆ ಅದರ ವ್ಯವಹಾರವಾಗಿ ಹೋಮ್ ಮಿನಿಸ್ಟ್ರಿಗೆ ಲೆಟ್ರನ್ನು ಕೊಟ್ಟಿದ್ದೀವಿ, ಎಸ್ ಪಿಗೆ ಲೆಟ್ರನ್ನು ಕೊಟ್ಟಿದ್ದೀವಿ, ಐ ಜಿಗೆ ಪತ್ರವನ್ನು ಕೊಟ್ಟಿದ್ದೀವಿ. ಎಲ್ಲ ಪತ್ರಗಳನ್ನು ಕೊಟ್ಟರೂ ಕೂಡ ಅದು ಇವತ್ತು ಕೂಡ ತನಿಖೆಗೆ ಆಗಲ್ಲ. ಆದರೂ ಎಸ್ ಪಿ ಅವರು ಈ ಇದನ್ನು ಏನಾದರೂ ಸಿ ಒ ಡಿಗೆ ಒಪ್ಪಿಸ್ಬೇಕಾದ್ರೆ ಸರ್ಕಾರದ ಲೆವೆಲಲ್ಲಿ ನೀವು ಮಾತಾಡಬೇಕು ಅಂತ ಹೇಳಿದರೆ, ಅದು ಮಾನ್ಯ ಸಚಿವರಾದಂಥ ಶಿವಣ್ಣವ್ರ ಮುಖಾಂತರ ಅವ್ರು ಹೇಳಿದ್ದಾರೆ, ನಾವು ಸರ್ಕಾರದಲ್ಲಿ ಮಾತಾಡಿ ಇದನ್ನು ಸಿ ಒ ಡಿಗೆ ನಾವು ಒಪ್ಪಿಸುವಂಥ ಕೆಲಸವನ್ನು ಅವರು ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ತಿಪ್ಪೇಸ್ವಾಮಿ ಅಂತ ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ದಲಿತರ ಸಭೆಯಲ್ಲೇ ಹೊರಗಡೆ ಹೋಗಿ ಇದು ಈ ಪ್ರಕರಣವನ್ನು ದಲಿತರು ಕೇಳ್ತಾ ಇದ್ದಾರೆ ಅಂದರೆ ಅದನ್ನು ಫೋನಲ್ಲಿ ಮುಖಾಂತರ ಬಂದು ಇಲ್ಲ ಅದು ಆಕ್ಸಿಡೆಂಟ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ನಾಲ್ಕು ವರ್ಷದಿಂದ ಮೂರು ಜನ ಅಧಿಕಾರಿಗಳು, ಮಹಾನಂದರವರು, ಚಂದ್ರಪ್ಪನವರು, ತಿಪ್ಪೇಸ್ವಾಮಿಯವರು, ಆಮೇಲೆ ಮಲ್ಲೇಶ್ ಮತ್ತು ಈಗ ಏನು ಈಗ ಇದ್ದಾರಲ್ಲ ಮೋಹನ್ ಕುಮಾರ್ ಅವರು, ಇವರು ಇವರು ಬಂದು ಒಂದು ವರ್ಷ ಆಗಿರ್ಬೋದು. ಆದರೆ ಒಂದು ವರ್ಷದಿಂದ ಇದು ಆಕ್ಸ್ ಅಪಘಾತ ಅಂತ ಹೇಳೋದು ಯಾವ ನ್ಯಾಯ ಅನ್ನೋದು ನಮ್ಮ ಪ್ರಶ್ನೆ. ಆದರೆ ಈ ಈ ಮೀಸಲು ಕ್ಷೇತ್ರದಲ್ಲಿ ದಲಿತರ ಮೇಲೆ ಭಾಳ ದೌರ್ಜನ್ಯವನ್ನು ಪೊಲೀಸ್ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಆ ಪೊಲೀಸ್ ಅಧಿಕಾರಿಗಳು ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ದಲಿತರ ಸಮಸ್ಯೆಗಳು, ಯಾಕಂದರೆ ಎಪ್ಪತ್ತೈದು ಎಪ್ಪತ್ತು ಪರ್ಸೆಂಟು ದಲಿತರು ಇರೋದ್ರಿಂದ ಅವರಿಗೆ ರಕ್ಷಣೆ ಆಗಬೇಕಾಗಿದೆ, ಬಡವರಿಗೆ ರಕ್ಷಣೆ ಆಗಬೇಕಾಗಿದೆ. ಇವತ್ತು ಬಡವರ ರಕ್ಷಣೆ. ಆಮೇಲೆ ಇವತ್ತು ಪೊಲೀಸರಿಗೆ ಒಂದು ಮಾತನ್ನು ಹೇಳ್ತೀವಿ, ನೀವು ಸುರೇಶನ ಹೆಣದ ಮೇಲೆ ಯಾಕೆ ಅನ್ನವನ್ನು ತಿಂತಾ ಇದ್ದೀರಿ, ನಿಮಗೆ ಮಾನ ಮರ್ಯಾದಿಲ್ಲ ಅಂತೇಳಿ ನಾವು ಗಡ್ಡಾಘೋಷವಾಗಿ ಈ ಸಭೆ ಈ ಹೋರಾಟದ ಮುಖಾಂತರ ನಿಮಗೆ ತಿಳಿಪಡಿಸ್ತಾ ಇದ್ದೀವಿ. ಆದರೆ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೆ ಗೌರವ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನಲ್ಲಿ ಯಾರಿಗೆ ಎಂಥ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಸಂವಿಧಾನ.
ಇದು ಮರ್ಡ್ರೆ ಅಂತ ಹೇಳಿದ್ದಾರೆ, ಮಹಾನಂದ ಅವರು ಹೇಳಿದ್ದಾರೆ, ಚಂದ್ರಪ್ಪ ಅವರು ಹೇಳಿದ್ದಾರೆ, ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅವರು ರಿಪೋರ್ಟ್ ಹಾಕಿಲ್ಲ. ಯಾಕಂತ ಹೇಳಿದ್ರೆ ಆವತ್ತಿನ ದಿವಸ ಮಳೆ ಬಿದ್ದಿದೆ, ಆಕ್ಸಿಡೆಂಟ್ ಆದರೆ ತ್ಯಾವ ಆಗ್ತದೆ, ಒದ್ದೆ ಆಗ್ತದೆ, ಗಲೀಜಾಗ್ತದೆ. ಆತನಿಗೆ ಯಾವುದೇ ಕಾರಣಕ್ಕೂ ಯಾವ ಒದ್ದೆನೂ ಆಗಿಲ್ಲ, ಏನೂ ಆಗಿಲ್ಲ, ಮಾಮೂಲಿಯಾಗಿ ಮಲ್ಕೊಂಡಿದ್ದಂಗೆ ಹೆಂಗಿದ್ದಾನೋ ಹಂಗೆ ಇದ್ದಾನೆ ಆತನು ಸುರೇಶನನು. ಆದರೆ ಈ ಪೊಲೀಸು ಸರ್ಕಲ್ ಇನ್ಸ್ಪೆಕ್ಟ್ರ್ ಏನಾಗಿದೆ ಅಂದರೆ, ಸರ್ಕಲ್ ಇನ್ಸ್ಪೆಕ್ಟ್ರು ವಿಶ್ವನಾಥ್ ಅವರು ಬೇಜವಾಬ್ದಾರಿತನದಿಂದ ಈ ತಾಲೂಕಿನ ದಲಿತ ಸಮುದಾಯ ಎಪ್ಪತ್ತಲ್ಲ ತೊಂಬತ್ತು ಪರ್ಸೆಂಟು ಇರುವಂಥದ್ದು ನಮ್ಮ ತಾಲೂಕಲ್ಲಿ ದಲಿತ ಸಂಘಟನೆ, ದಲಿತ ಸಮುದಾಯ ಇರೋದು. ಆದರೆ ಆತನು ನಾನು ಒಬ್ಬ ಹಿಂದುಳಿದ ವರ್ಗದವನು ಅಂತ ಹೇಳಿದು ಬೇಜವಾಬ್ದಾರಿಯಿಂದ ಮಾಡಿರುವಂಥ ಕೆಲಸನೇ ಅದು. ನಾವು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಒತ್ತಾಯ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಈ ಕೇಸಲ್ಲಿ ಪೂರ್ತಿ ಹೊಣೆಗಾರಿಕೆ ವಿಶ್ವನಾಥೇ ಆಗಿರ್ತಾರೆ. ವಿಶ್ವನಾಥನ್ನ ಸರ್ಕಾರ ಮಂಪರು ಪರೀಕ್ಷೆ ಮಾಡಬೇಕು, ಪೊಲೀಸರು ಮೂರು ಜನ ಪೊಲೀಸರನ್ನು ಮಂಪರು ಪರೀಕ್ಷೆ ಮಾಡಬೇಕು. ಏನು ನಾವು ಆ ಎದುರುಗಡೆ ಮನೆಯವರು ಇದ್ದಾರಲ್ಲ, ಅವ್ರನ್ನ ಎನ್ಕ್ವೈರಿ ಮಾಡ್ಬೇಕು. ಇವಾಗಲೂ ಅವ್ರನ್ನ ತಗೊಂಡು ಎನ್ಕ್ವೈರಿ ಮಾಡಲಿಲ್ಲ ಇವರು. ಆದರೆ ಹಿಂದೆ ಪೊಲೀಸ್ ಇಲಾಖೆ ತ ಅವರ ಸಮುದಾಯದ ಪೊಲೀಸ್ ಇಲಾಖೆಗಳಿದೆ ಇದ್ದಾರೆ ಅಂತ ನಮಗೆ ಮಾಹಿತಿ ಗೊತ್ತಾಗಿದೆ. ಮಾಜಿ ಮಂತ್ರಿಗಳು ಅದ್ರ ಇದರಲ್ಲಿ ಇದ್ದಾರೆ ಅಂತಲೂ ನಮಗೆ ಗೊತ್ತಾಗಿದೆ. ದಯಮಾಡಿ ನೀವೇನಾದ್ರೂ ಸರ್ಕಾರ, ಪೊಲೀಸ್ ಇಲಾಖೆ, ನೀವೇನಾದ್ರೂ ದಲಿತ ಸಮುದಾಯ ಯುವಕನಿಗೆ ಏನನ್ನ ಸಪೋರ್ಟ್ ಮಾಡಬೇಕಂದ್ರೆ ನೀವು ಅದನ್ನು ಪುನರ್ಚೇತನ ತಗೊಬೇಕು, ಸಿ ಒ ಡಿ ತನಿಖೆಗೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾ ದಲಿತ ಸಂಘ ದಲಿತ ಸಂಘಟನೆಗಳ ಒಕ್ಕೂಟ ಯಾಕೆ ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಎಸ್ ಪಿಗೆ, ಡಿ ವೈ ಎಸ್ ಪಿಗೆ ಎಲ್ರಿಗೂ ಕೊಟ್ಟು ಮನವಿ ಬಂದ ತಕ್ಷಣ ನಮಗೆ ಜಿಲ್ಲಾಧಿಕಾರಿಗಳು ಒಂದು ದಲಿತರ ಕುಂದುಕೊರತೆ ಸಭೆ ಕರೀತಾರೆ. ಆ ಕುಂದುಕೊರತೆ ಸಭೆಯಲ್ಲಿ ನಾವು ಕ್ವಶನ್ ಮಾಡಿದಾಗ, ಏನೋ ಇವರು ಇದ್ದಾರಲ್ಲ ನಮ್ಮ ನಾಗರಾಜ್ ಸರ್ ಇದ್ದಾರೆ ಅಡಿಷನಲ್ ಎಸ್ ಪಿ ಅವರು, ನೀವು ಒಂದು ಲೆಟ್ರ್ ಕೊಡಿ ನನಗೆ, ನಾನು ಇದಕ್ಕೆ ಸಿ ಒ ಡಿಗೆ ವಹಿಸ್ತೀನಿ ಅಂತ ಅವರೇ ಹೇಳಿದ್ದಾರೆ. ನಮಗೂ ತಿಪ್ಪೇಸ್ವಾಮಿಗಳು ಅದೇ ಹೇಳಿದರು, ನಮ್ಮ ಕೈಯಲ್ಲಿ ಆಗಲ್ಲಪ್ಪ, ನೀವು ಸಿ ಒ ಡಿಗೆ ವಹಿಸ್ಬಿಡ್ರಿ ಅಂತ ಅದೇ ಜಾಗದಲ್ಲೇ ನಮ್ಗೆ ಹೇಳಿರೋದು ಅವರು. ನಾವೇನು ಮಾಡಿದ್ವಿ ಅಂದರೆ ಅಲ್ಲಿ ಲೆಟ್ರ್ ಕೊಟ್ಟಿದ್ದೀವಿ. ಅಲ್ಲಿ ಲೆಟ್ರ್ ಕೊಟ್ಟಂಥ ಸಂದರ್ಭದಲ್ಲಿ ನಾಗರಾಜ್ ಅವ್ರಿಗೆ ಆಯ್ತಪ್ಪ ನಾನು ಸಿ ಒ ಡಿಗೆ ವಹಿಸ್ತೀನಿ ಅಂತ ಹೇಳಿದ್ರು. ಒಂದು ವಾರ ಬಿಟ್ಟು ನಾವು ಸಿ ಒ ಡಿಗೆ ವಹಿಸ್ತೀರಾ ಸರ್ ಅಂತ ಹೇಳ್ಬಿಟ್ಟು ನಾವು ತಿಪ್ಪೇಸ್ವಾಮಿ ಕೇಳ್ತೀವಿ. ಆವಾಗ ತಗೊಂಬಂದು ಲಾರಿನ ತಗೊಂಬಂದು ನಿಲ್ಸ್ಕೊಂಡಿರ್ತಾರೆ ತಿಪ್ಪೇಸ್ವಾಮಿ ಅವರು. ಏನಕ್ಕೆ ಸರ್ ಲಾರಿನ ತಗೊಂಬಂದು ನಿಲ್ಸ್ಕೊಂಡಿದ್ದೀರಿ ಅಂತ ಕೇಳಿದಾಗ, ನೋಡ್ರಿ ಆ ಹುಡುಗನಿಗೆ ಮರ್ಡ್ರ್ ಅಂತ ತೊಡೆದ್ರೆ ದುಡ್ಡು ಬರಲ್ಲ, ಆಕ್ಸಿಡೆಂಟಲ್ಲಿ ಹೇಳಿದ್ರೆ ಅವ್ರಿಗೆ ದುಡ್ಡು ಬರ್ತದೆ ಅಂತ ಕೇಳ್ತಾರೆ. ಬೇಡ ಸ್ವಾಮಿ, ಅದು ಏನಾಯ್ತೋ ನೀವು ಅದನ್ನು ಮಾಡಿ, ಆಕ್ಸಿಡೆಂಟ್ ಅಂತ ಮಾಡೋಕೆ ಹೋಗಬೇಡಿ, ನೀವು ತಪ್ಪು ಮಾಡ್ತಾ ಇದ್ದೀರ ಅಂತ ಹೇಳಿದೆ. ಬೇಡ ಬಿಡ್ರಿ, ಅವರು ಅವ್ರ ಕುಟುಂಬಕ್ಕೆ ದುಡ್ಡು ಬರ್ತಾಯಿದೆ ಅಂತ ಹೇಳಿದಾಗ, ಅಂದ್ರೆ ನಾವು ದುಡ್ಡುಗಲ್ಲಪ್ಪ ನಾವಿರೋದು, ನ್ಯಾಯ ಬೇಕು. ದಲಿತ ಸಮುದಾಯ ಹುಡುಗ ಏನು ಸುರೇಶ್ ಅಂದರೆ ಮರ್ಡ್ರಾಗಿದ್ದಾನೆ, ಅದಕ್ಕೆ ನ್ಯಾಯ ಕೊಡಿಸಿ ಸ್ವಾಮಿ, ನೀವು ದುಡ್ಡು ಕೇಳಲ್ಲ ನಾವು ಅಂತ ಹೇಳಿದಾಗ ತರಾತುರಿನಲ್ಲಿ ಇವರು ಇವರು ನಮಗೆ ಮತ್ತೆ ನಾವು ಆನೇಕಲ್ಲಲ್ಲಿ ಕುಂದುಕೊರತೆ ಸಭೆ ಕರೆದಾಗ ಕೇಳಿದಾಗ ವೇದಿಕೆ ಮೇಲೆ ನಮ್ಮ ಸುರೇಶ್ ಅವರು ಕೇಳಿದಾಗ ವೇದಿಕೆ ಮೇಲೆ ಫೋನ್ ಮಾಡಿ ಕೇಳ್ಕೊಂಡು ನಮ್ಮ ಮೋಹನ್ ಕುಮಾರು ಹೊರಗಡೆ ಬಂದು ಅವರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.